Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಅಭಿರುದ್ದಿ ಕಡೆ ಹೋಗುತ್ತಿದೆ ನಮ್ಮ ಕೆಆರ್ ಪೇಟೆ ಎಂದು ಮನ್ಮುಲ್ ನಿರ್ದೇಶಕ ಕೆಜಿ ತಮ್ಮಣ್ಣ ಮಾಧ್ಯಮಕ್ಕೆ ಹೇಳಿಕೆ ನೀಡಿದ್ದಾರೆ. ಹೌದು, ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕು ಇತಿಹಾಸ ಮೂಡಿಸಿದ ಕಳೆದ ಉಪಚುನಾವಣೆ ಅಭಿವೃದ್ಧಿಗಾಗಿ ಪಣ ತಟ್ಟು ಕೆಆರ್ಪೇಟೆ ಸಮಗ್ರ ಅಭಿವೃದ್ಧಿಯ ಕಡೆ ತೆಗೆದುಕೊಂಡು ಹೋಗುತ್ತಿರುವ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಕೆಸಿ ನಾರಾಯಣಗೌಡರು ನಮ್ಮ ತಾಲೂಕಿನ ಸಮಗ್ರ ಅನುದಾನಕ್ಕೆಂದು ಈಗಾಗಲೇ ಕೋಟಿ ಕೋಟಿ ಅನುದಾನ ತಂದಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಹಾಗಾಗಿ ದಯಮಾಡಿ ತಾಲೂಕಿನ ಎಲ್ಲ ಜನತೆ ಬಿಜೆಪಿ ಅಭ್ಯರ್ಥಿಗಳಿಗೆ ನಿಮ್ಮ ಅಮೂಲ್ಯವಾದ ಮತ ನೀಡುವ ಮೂಲಕ ಇನ್ನಷ್ಟು ಅಭಿವೃದ್ಧಿಗಾಗಿ ಶ್ರಮಿಸೋಣ, ತಾಲೂಕಿನ ಮತದಾನ ಬಾಂಧವರಿಗೆ ಕಿವಿಮಾತು ಹೇಳಿದ್ದಾರೆ.
ಬರುವ ಭಾನುವಾರ 27ನೇ ತಾರೀಕು ಗ್ರಾಮ ಪಂಚಾಯತಿ ಚುನಾವಣೆ ಇದೆ. ನಾವು ಎರಡನೇ ವಾರ್ಡಿನ ಸ್ಪರ್ಧಿಯಾಗಿದ್ದೀವಿ. ನಾನು ನನ್ನ ಗುರುತು ಟೈಲರಿಂಗ್ ಮಿಷಿನು, KG Puttaraj ಅವ್ರ ಗುರುತು ಟೇಬಲ್ ಗುರುತು, ಡಿಶ್ ದಯಾ ಅವರು ಮಿಸ್ಸಸ್ ಜ್ಯೋತಿ ಅಂತೇಳಿ ಅವ್ರದ್ದು TV ಗುರುತು, ನಮ್ಮ ಕಾಶಿ ಗೋವಿಂದರಾಜು ಅವರು ಮಿಸ್ಸಸ್ಸು ಸರಸ್ವತಿ ಅಂತೇಳಿ ಅವ್ರದ್ದು ಕತ್ರಿ ಗುರುತು. ನಾವು ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀವಿ. ನಮ್ಮನ್ನು ಮತದಾರ ಬಂಧುಗಳು ನಮ್ಮನ್ನು ಜಯಶೀಲರನ್ನಾಗಿ ಮಾಡಬೇಕಂತ ಈ ಮುಖಾಂತರ ಕೇಳ್ಕೊತೀವಿ.
27ನೇ ತಾರೀಕು ಗ್ರಾಮ ಪಂಚಾಯಿತಿ ಚುನಾವಣೆ. ಆ ಗ್ರಾಮ ಪಂಚಾಯಿತಿಯ ಚುನಾವಣೆಯ ಪ್ರಚಾರಕ್ಕಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳ ಪರವಾಗಿ ಇವತ್ತು ಕಿಕ್ಕೇರಿ ಗ್ರಾಮ ಪಂಚಾಯಿತಿಯ ಎರಡನೇ ಬ್ಲಾಕ್ನಲ್ಲಿ ಪ್ರಚಾರಕ್ಕೋಸ್ಕರ ಹಲವಾರು ಮುಖಂಡರು ಮತ್ತು ನಮ್ಮ ಬಿಜೆಪಿಯ ಕಾರ್ಯಕರ್ತರೊಡನೆ ಬಂದು ನಾನು ಇವತ್ತು ಪ್ರಚಾರ ಮಾಡಲಿಕ್ಕೆ ಈ ಬ್ಲಾಕಿಗೆ ಬಂದಿದ್ದೀನಿ. ಕಿಕ್ಕೇರಿ ಗ್ರಾಮದಲ್ಲಿ 12 ಕ್ಯಾಂಡಿಡೇಟ್, ಭಾರತೀಯ ಜನತಾ ಪಕ್ಷದ 12 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯನೇ ಎದುರು ನೋಡೋಂಗೆ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನಲ್ಲಿ ಕಮಲ ಅರಳಿದೆ. ಇದು ಒಂದು ಸಂತೋಷದ ವಿಚಾರ. ಅದೇ ರೀತಿ ಇವತ್ತು ಅಭಿವೃದ್ಧಿಯ ಅಧಿಕಾರ ಕೆಸಿ ನಾರಾಯಣಗೌಡರ ನೇತೃತ್ವದಲ್ಲಿ ಕೆಆರ್ಪೇಟೆ ತಾಲೂಕು ತುಂಬ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ.
ನಾಳೆ ನಡೆಯುವ ಗ್ರಾಮ ಪಂಚಾಯಿತಿಗೆ ಕಿಕ್ಕೇರಿ ಬ್ಲಾಕ್ನಿಂದ ನಮ್ಮ ಒಟ್ಟು 12 ಅಭ್ಯರ್ಥಿಗಳು ಭಾಗವಹಿಸಿದ್ದಾರೆ. ಅವರ ಪರ ಇಂದು ನಾನು ನನ್ನ ನಾಯಕರೂ ಆದ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಕೆಎಸ್ ಪ್ರಭಾಕರ್ ಅವರ ಸಹಕಾರದಲ್ಲಿ ಇಂದು ಪ್ರಚಾರಕ್ಕೆ ಬಂದಿದ್ದೇನೆ.
ಜನರನ್ನು ಮಾತನಾಡಿಸುವ ವೇಳೆ ನಮಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತಿದೆ. ನಾವು ಕಿಕ್ಕೇರಿ ಪಂಚಾಯಿತಿ ಅಷ್ಟೇ ಅಲ್ಲ, ಕಿಕ್ಕೇರಿ ಹೋಬಳಿಯಲ್ಲಿ ಎಲ್ಲ ಪಂಚಾಯಿತಿಯಿಂದನೂ ಬಿಜೆಪಿ ಅಭ್ಯರ್ಥಿಗಳು ಭರ್ಜರಿ ಗೆಲುವನ್ನು ಸಾಧಿಸುತ್ತಾರೆ ಎಂದು ಪ್ರಚಾರದ ವೇಳೆ ಸಂತಸಪಟ್ಟರು. ನಾವು ಕಿಕ್ಕೇರಿ ಪಂಚಾಯಿತಿಯಲ್ಲಿ ಅಷ್ಟೇ ಅಲ್ಲ, ಕಿಕ್ಕೇರಿ ಹೋಬಳಿಯ ಕನಿಷ್ಠ 6 ಪಂಚಾಯಿತಿಯಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲುವು ಸಾಧಿಸುತ್ತಾರೆ ಎಂದು ಕಿಕ್ಕೇರಿ ಹುಲಿ ಎಂದೇ ಪ್ರಖ್ಯಾತ ಪಡೆದ ಕೆಎಸ್ ಪ್ರಭಾಕರ್ ಸ್ಪಷ್ಟವಾಗಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಇಷ್ಟೆಲ್ಲ ನೋಡಿದರೆ ಕಿಕ್ಕೇರಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕೆಎಸ್ ಪ್ರಭಾಕರ್ ಹಾಗೂ ಮನ್ಮುಲ್ ನಿರ್ದೇಶಕ ಕೆಜಿ ತಮ್ಮಣ್ಣ ಇಬ್ಬರು ಕಿಕ್ಕೇರಿಯಲ್ಲಿ ಜೋಡೆತ್ತುಗಳ ರೀತಿಯಲ್ಲಿ ಚುನಾವಣೆಯಲ್ಲಿ ತೊಡಗಿಸಿಕೊಂಡಿರುವುದು ಎದ್ದು ಕಾಣುತ್ತಿದೆ. ಕಿಕ್ಕೇರಿ ಹೋಬಳಿಯಲ್ಲಿ ಎಷ್ಟು ಪಂಚಾಯಿತಿ ಯಾವ ಪಕ್ಷ ಆಡಳಿತಕ್ಕೆ ಬರುತ್ತದೆ ಎಂದು ಕಾದು ನೋಡಬೇಕಾಗಿದೆ.
ಬಿಜೆಪಿ ಪ್ರಪ್ರಥಮ ಬಾರಿಗೆ ನಾವು ಕಿಕ್ಕೇರಿ ಹೋಬಳಿ ಎಲ್ಲ ಗ್ರಾಮ ಪಂಚಾಯತಿ, 7 ಗ್ರಾಮ ಪಂಚಾಯತಿಗಳಿಗೂ ಕ್ಯಾಂಡಿಡೇಟ್ ಹಾಕೊಂಡಿದ್ದೀವಿ. ಎಲ್ಲೂ ಒಂದು ತಾವು ಕ್ಯಾಂಡಿಡೇಟ್ ಏನು ಮಿಸ್ ಮಾಡಿಲ್ಲ. ನಮ್ಮ ಸಂಘಟನೆಗೋಸ್ಕರ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಶ್ರಮ ಬಿದ್ದು ವಹಿಸಿ ದುಡಿತಾ ಇದ್ದಾರೆ. 100ಕ್ಕೆ 100 7 ಪಂಚಾಯತಿಲಿ 3-4 ಪಂಚಾಯತಿ ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇದೆ. 100ಕ್ಕೆ 100 ಗೆಲ್ತೀವಿ.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.